ಏ ದೇವರ
ಏ ಪಂಡಿತ ಮುಜಾವರ ಅಂತ ಕೇಳ್ರಿ, ಇವರ ರೊಕ್ಕ ನಮಗ ಕೊಟ್ಟಾರ. ದೇವ್ರ ದೇವ್ರ ಅಂತ ದೇವ್ರ ಬಳದ ದೇವ. ಏ ದೇವರ ಇರುವುದು ಯಾವೂರ?
ದೇವರ
ಏ ಅವನ ಊರಿಗೆ ಮತ್ತ ನಿಮ್ಮ ಊರಿಗೆ
ಏ ಎಷ್ಟಾಯ್ತ ತಮ
ಅಂತರ ಮ್ಯಾಲ ಜಂತರ ಇದರ ತಂತರ.
ಜಂತಾರ ತಾಂತಾರ
ಆರು ಶಾಸ್ತ್ರ ಹದಿನೆಂಟ ಪುರಾಣ ಎಲ್ಲ.
ನಸರಿನವ್ರು ಇವ್ರ ನೋಡು, ಡೋಣಿ ಹಾಡಿಕೆ ಮಾಡೋರು.
ನಮಸ್ಕಾರ ಅಕ್ಕ. ಆರು ಶಾಸ್ತ್ರ ಹದಿನೆಂಟ ಪುರಾಣ ಎಲ್ಲ. ಏ ಕೂಗತಾವ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸತ್ತಾರ ಕೊತ್ತ ಹತ್ತಾರ ಮನೆ.
ಸಾತಾರ ತಾರ ಮನಿಗೆ ಹೋದಾರ.
ಏ ಒದರಿ ಒದರಿ ವೇದ
ಶಾಸನ ಓದೇ ದೇವರ ಎಲ್ಲರ ಸತಾರ ಆತಾರ ಮನೆಗೆ ಹೋದಾರ.
ನಿನ್ನ ದೇವರಿದ್ದರ ಎಲ್ಲಿ?
ತೋರೆ ಸೋ ತೋರೆ ಸೋ ನೀನು ತೋರೆ ಸೋ
ನಿನ್ನ ಕಲಿಸಿದ ಗುರವಿನ ಕರಸೋ. ನಿನ್ನ ದೇವ್ರ ತೋರ್ಸುತ್ತಾನ.
ಒಬ್ಬರೆಲ್ಲ ನನ್ನ ಮನಸೋ ನನ್ನ ಮನಸೋ ನನ್ನ ಮನಸೋ.
ಈ ಪ್ರಶ್ನೆ ತಿಳಿದದೇನೋ ಕನಸೋ. ಏ ಸುಳ್ಳ ದೇವರಂತ ಮಳ್ಳ
ಮಳ ಹುಡುಗ ನೀನು ಸೊಳ್ಳ ದೇವರ ತಮಳ ಹುಡುಗ ನೀನು
ಸುಳ್ಳ ದೇವರಂತ ಮಳ್ಳ ಹುಡುಗ
ಮಳ ಹುಡುಗ ನೀನು ಕಾಂಬಗಿರಿಯ ಹುಡುಗ ನೀನು.
ಹುಡ.
ಸುಳ್ಳ ದೇವರಂತ ಮಳ್ಳ ಹುಡುಗನೇ ಗೊಳ್ಳ ಕೊಟ್ಟಿದಾರ ಯಾರ ಕೇಳ.
ಕೇಳವರೇ ಯಾವ ಬಡ ಮಗ ಹಡದಾರವನಿಗೆ ಅವರ ತಾಯಿ ತಂದೆ ಹೆಸರ, ಆತನ ಹೆಸರ, ಮೋತ್ಯದ ಹೆಸರ, ಮೊಮ್ಮಗನ ಹೆಸರ, ಹಾಗೆ ಹಾಗೆ ಹಾಗೆ
ನಾವೇ ದುಡಿಯೋದು ನಾವೇ ಊಟ ಮಾಡುವಾಗ ಏ ನಿಮ್ಮ
ನಿಮ್ಮ ದೇವರ ಪಾಲ ಏನೈತೆ?
ಏ ನಮ್ಮ ಸುಖ ದುಃಖ ನಾವೇ ನೋಡತೀವಿ ನಿಮ್ಮ ಎಲ್ಲಿ ಮೋತಿ ಕೂತ ಕೇಳಕೋ.
ನಿಮ್ಮ ದೇವರ ಎಲ್ಲೈತೆ ಮೋತೆ ಕೂತ ಕೇಳಕೋತೆ. ಹಾಗೆ ಆಗ ಹಾಗೆ ಆಗ.
ಏ ನಮ್ಮ ಸುಖ ದುಃಖ ನಾವೇ ನೋಡತೀವಿ ನಿಮ್ಮ ಎಲ್ಲೈತೆ ಕೂತ ಕೇಳಕೋತೆ.
ನಾವೇ ನೋಡತೇವ ನಿಮ್ಮ ದೇವರ ಎಲ್ಲೈತೆ ಮೋತೆ ಕೇಳಕೋತೆ. ಹಾಗೆ ಆಗ ಹಾಗೆ ಆಗ.
ನೀನೇ ದೇವರಂತ ಯಾರ ಅರಿತಾರ, ನೀನೇ ದೇವರಂತ ಯಾವ ಅರಿತಾನ ಯಾರ ಅರಿ.
ಯಾವ ತಾನ ಹೇಳೋ, ತಾನ ಹೇಳು, ಯಾರ ತಾನ ಹೇಳು.
ಮಾಸ್ತರ್
ಏನಾತ್ರಿ?
ಚತ್ಯನ ದುಡಿದ್ರ ಚಂಜಿಕ್ ಒಲಿ ಹೊತ್ತದ,
ಒಲಿ ಹೊತ್ತದ.
ಕೈ ಕೆಸರಾದರೆ ಬಾಯಿ ಮೊಸರು.
ಹೌದೌದ್ರಿ.
ಚತ್ಯನ ನಾವು ದುಡಿದು ಬಿಟ್ರ ನಮ್ಮ ಮನಿ ನಡೀತದನ?
ಹಂಗ್ಯಾಂಗ ನಡೀತದ ಮನಿ?
ನೋಡು, ಇಲ್ಲಿ ಚತ್ಯನ ಇಂದ ಹಾಡ್ಕಿ ಮಾಡಿದೇವಂದ್ರ ಆತ ಕುಸ್ತಿ ಟೈಮ್ ತಕ ಅಂದ್ರ ನಮ್ಮ ಪಗಾರ ಕೇಳಕ್ ನಾವು ಮಾಲಕರಾಗ್ತೀವ.
ಹಾ ಹಾ ಹೌದೌದು.
ಯಾಕಂದ್ರ ಚತ್ಯಾನ ನಮ್ಮ ಡ್ಯೂಟಿ ಆಗೈತಿ, ದಗದಾಗೈತಿ.
ಹಾ ಹಾ
ಚತ್ಯಾನ ದುಡಿದಿದೀವು, ಪಗಾರ ಕೇಳಕ ಮಾಲಕರದೀವು.
ಹೌದೌದ್ರಿ.
ಮ ಇಲ್ಲಿ ಹಾಡ್ಕಿ ಮಾಡಿ ಹೋಗಿ ಟಾಕಳಿ ಊರ ರೊಕ್ಕ ಕೊಡಂದ್ರ ಕೊಡ್ತಾರನ?
ಏ ಹಂಗೆ ಹಂಗ.
ಎಲ್ಲಿ ದುಡ್ದದಿ ಅಲ್ಲೇ ಕೇಳ್ಬೇಕಾಗ್ಯದ.
ಹೌದೌದ್ರಿ.
ಹಂಗ ನಾವ ದುಡದ ನಾವ ತಿಂದ ಮ್ಯಾಲತ್ತ ನಮ್ಮ ಹೊಟ್ಟೆ ನಡೀತಿತ್ತಂದ್ರ ಮ ಇವ್ ದೇವ್ರು ಯಾವಲ್ಲಿದ ನೀವ?
ಹಾ ಹಾ ಏನಾಗ್ತದ? ಬೇಕಲ್ಲ ದೇವ್ರ.
ಇವ್ ಯಾರಿಗೇನು ಕೊಟ್ಟಾನ, ಏನು ಉಣಸ್ಯಾನ, ಏನು ತಿನ್ಸ್ಯಾನ, ಇವ್ ಚಾಲು ಮಾಡಿದ್ ನೋಡ್ರಿ ಇಲ್ಲಿ ದೇವ್ರು.
ಇವ್ ಹೊಸಾಗಿ ಬಂದ ಈಗ ಮಾಸ್ತರ್ ಇವ್.
ಇವ್ ಹೊಸವಾಗಿ ದೇವ್ರು, ಇವ್ ಎಲ್ಲಾರ ಮ್ಯಾಗ ಜಜ್ಮೆಂಟ್ರಿ ಒಂದು. ಇಲ್ಲಿ ಮಗಲಾಗ ಬಂದು ಒದರದಿರ್ತದ ಅವಂಗ.
ಇರ್ಲಿ ಇರ್ಲಿ ಬೇಕ
ಏನಾಗ್ತದ?
ಹೇಳತ್ತೇನ್ರಿ, ದೇವ್ರ ಬಹಳ ದೊಡ್ಡವ.
ದೇವ್ರ ಬಾ ದೊಡ್ಡವ ಅಂತ ಹೇಳತಾನು.
ಮತ್ತ ಲಕ್ಷ್ಮಿನ ಹೆಂಗ ಚಾಜಕ ತಗೊಂಡಿ, ಲಕ್ಷ್ಮಿ ಹೆಂಗ ಬಂದಳ ಚಾಜಕ? ಯಾಕಂದ್ರ ಲಕ್ಷ್ಮಿ ತುರುಬ ಹೋಗ್ಯದ, ಆಕಿ ಚಾಜಕ ಬರಂಗಿಲ್ಲ, ಮುಕ್ಕಾಗ್ಯಾಳಕಿ.
ಹಾ ಹಾ ಕೇಳತಾನ. ಮುಕ್ಕಾಗ್ಯಾರು ಅಂತ ಹೇಳತಾನ.
ತಮ್ಮ ಆಕಿ ಮುಕ್ಕಾಗ್ಯಾಳ ಅಂತ ಹೇಳ್ತಿ ಕರೆ, ಆಕಿ ಹೊಳ್ಳಿ ಚಾಜಕ ಅದಾಳ.
ಎಲ್ಲಿ ಬಂದಾಳ ಛಾಸಕ?
ಅದೇನು ಲಕ್ಷ್ಮಿ ತುರುಬದಲ್ಲ, ಲಕ್ಷ್ಮಿ ತುರುಬ ಏನು ಕೋದಿದ ವೀರಭದ್ರ ಅಂತ ಹೇಳ್ದಿ, ಅದ ಲಕ್ಷ್ಮಿ ದೊರ ತುರುಬ ಸದ್ದ ಈಗ ದೊಡ್ಡ ದೊಡ್ಡ ದೇವಸ್ಥಾನದೊಳಗ ಒಂದ್ ಅಗದಾಗ್ಯದ ರೀ.
ಹಾ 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 ಹೇಳು. ಏನಾಗ್ಯದ? ಹಾ ಹಾ
ದೊಡ್ಡ ದೊಡ್ಡ ಪಾಲ್ಕಿ ಒಳಗ ಅದ ಲಕ್ಷ್ಮಿ ತುರುಬ ಚೌರಿಯಾಗಿ ಮೆರಿತದ ರೀ ಸದ್ದ.
ಹಾ ಚೌರಾಗಿ ಮೆರ್ತದ.
ಇವನಂತಾವ್ ಎಷ್ಟೋ ಕೈ ಒಳಗೆ ಹಿಡ್ಕೊಂಡ ಬರೀ ಆಕಿ ಗಾಳಿ ಬೀಸ್ಕೊ ತಿರ್ಗಲಾಕತ್ಯಾವ.
ಹಾ ತಿರುಗಲತ್ತಾರ.
ಅದ ಲಕ್ಷ್ಮಿ ತುರುಬನ ಚೌರಿಯಾಗಿ ಮೆರೆದದ ಅನಾಂಟ್ಲೆ ಲಕ್ಷ್ಮಿ ನಿನ್ನ ಹತ್ತು ಸಲ ಚಾಜಕ ತಗೋತಾನ.
ಹೌದೌದು.
ಆದ್ರ ನಾವೊಂದು ಮಾತು ಕೇಳ್ತಾನ ಹೊಳ್ಳಿ, ಅದ ವೀರಭದ್ರ
ಏನ್ ಕೇಳ್ತೀರಿ? ಏನ್ ಮಾಡ್ಯಾನ?
ಯಾವ ದಕ್ಷ ಬ್ರಹ್ಮನ ವಧ ಮಾಡ್ಲಕ್ ಹೋಗುವಂತ ಟೈಮದೊಳಗ,
ಹಾ ಬರೇ ಹೆಣ್ಮಕ್ಳ ನಷ್ಟ ಮಾಡಿದಂದ್ರ.
ಹೌದಪ್ಪ ದೊಡ್ಡ ಮತ್ತಿದ್ನ, ಸೂರ್ಯದೇವ ಅಡ್ಡ ಬಂದ್ರೆ ಹಿಡ್ದ ವಾದ ಹಲ್ಲು ಮುರಿದ, ಅಗ್ನಿದೇವ ಅಡ್ಡ ಬಂದ್ರೆ ಅಡ್ಡ ಬಂದ ಬದ್ದ ಬಂದ ತಕ್ಷಣ ಹಿಡಿದ ನಾಲಿಗೆ ಕಿತ್ತಿದ.
ಹಾ ದೊಡ್ಡವ ಹಲ್ಲು ಮುರಿದಾನ, ನಾಲಿಗೆ ಕಿತ್ತಾನ.
ಈ ಸೂರ್ಯದೇವನ ಹಲ್ಲು ಏನಾಗಿ ಉಳದದ ಈ ಭೂಮಿ ತಲೆ ಮ್ಯಾಗ?
ಹೌದೌದು ಬೇಕಲ್ಲ.
ನಮ್ಮ ಲಕ್ಷ್ಮೀ ತುರುಬ ಹೆಂಗೀಗ ಚೌರಿಯಾಗಿ ಉಳದೈತೆ ಅಂತ ಸಿದ್ಧಾಂತ ಕೊಟ್ಟ ನೋಡ.
ಹಾ ಹಂಗ.
ಸೂರ್ಯದೇವನ ಹಲ್ಲು ಈ ಭೂಮಿ ತಲೆ ಮ್ಯಾಗ ಏನಾಗಿ ಉಳದೈತಿ? ಸದಾ ಚಾಜಕ್ ಬರ್ಬೇಕಾದ.
ಹಾ ಹಾ
ಈಗ ಸದಾ ನನ್ನ ಲಕ್ಷ್ಮೀ ತುರುಬ ಹೆಂಗ ಚಾಜಕ್ ಬರ್ತೈತಿ ನೋಡ, ಚೌರಿಯಾಗಿ ಮೆರದೈತಿ, ಚಾಜಕ್ ಬಂದೈತಿ.
ಹಂಗ ಬಂದದ.
ಸೂರ್ಯದೇವನ ಹಲ್ಲು ಏನಾಗಿ ಉಳದೈತಿ? ಯಾರ ಕೈಯಾಗೈತಿ?
ಯಾರ ಕೈಯಾಗೈತದ ಬೇಕಲ್ಲ.
ಮುಂದಿನ ಸಂದಿಗೆ ಪ್ರಶ್ನೆದ ಉತ್ತರ ಬಿಡುಗಡೆ ಮಾಡುದು, ಡಪ್ಪ ಬಾರಿಸುದು.
ಹೌದೌದ.
ಇರ್ಲಿಕ್ಕಂದ್ರ ಸುಮ್ಮ ಡಪ್ಪ ಗಂಟೆ ಕಟ್ಟುದು, ಕಂಬೋಗಿ ಊರಿಗೆ ನಡಿದು,
ಹಾ
ಸುಳ್ಳಗೊಳ್ಳ ಹೇಳಂಗಿಲ್ಲ.
ಹಾ ಏನಾತ್ರಿ?
ಮತ್ತ ಮಾಸ್ತರ ಹೇಳ್ಯಾನ್ರಿ, ಇದು ಅಲ್ಲದ ಪರಮಾತ್ಮ ಸೃಷ್ಟಿ ಮಾಡ್ಯಾನತ್ರಿ.
ಹ್ಞೂ ಹೇಳತಾನ.
ಈ ಗೊಂಬೆಗಳೆಲ್ಲ ಮೊದಲ ತಳದಾಗ ಹೆಣ್ಣ ಗಂಡನ ಇದ್ದಿದ್ದಿಲ್ಲತ್ತ, ಪರಮಾತ್ಮನ ತಯಾರು ಮಾಡಿಟ್ಟನತ್ ಹೇಳ್ತಾನವ.
ಹಾ ಹೇಳತಾನು. ಪರಮಾತ್ಮನ ತಯಾರು ಮಾಡ್ಯಾನು ಅಂತ ಹೇಳತಾನ.
ಪರಮಾತ್ಮ ತಯಾರು ಮಾಡ್ಯಾನತ್ ಹೇಳ್ತಿತ್ತಮ್ಮ.
ಹಾ
ಪರಮಾತ್ಮ ಏನ ನನ್ನ ಬಿಟ್ಟು ನನ್ನ ತಗೊಂಡ ಮಾಡಿದೋ ಏನ್ ನನ್ನ ಬಿಟ್ಟು ಮಾಡಿದೋ ಸೃಷ್ಟಿ?
ಅದ ಬೇಕಲ್ಲ.
ಬರೇ ಒಂದು ಹುಳ ಹುಳ ತಯಾರು ಮಾಡು ತಾಕತ್ತಿದ್ದಿದ್ದಿಲ್ಲ ನಿನ್ನ ಪರಮಾತ್ಮನಲ್ಲಿ.
ಎಲ್ಲಿಲ್ಲ.
ಸ್ವತಃ ಓಡಿ ನನ್ನ ಭುವನೇಶ್ವರಿ ಕಡೆ ಓಡಿ ಬಂದ ನಿನ್ನ ಪರಮಾತ್ಮ.
ಏನತ?
ಈ ಏನು ಸೃಷ್ಟಿ ಮಾಡ್ಯಾನಂದಿಲ್ಲ, ಇದ ಗೊಂಬೆ ತಯಾರು ಮಾಡ್ಬೇಕಾದ್ರ ಓಡಿ ಬಂದ ತಾಯಿ ಭುವನೇಶ್ವರಿ, ಬರೇ ಒಂದ್ ಹಿಡಿ ಮಣ್ಣು ಕೊಡು ನನ್ನ ಕೈಯಾಗ, ಗೊಂಬೆ ತಯಾರು ಮಾಡಿ ಇಡ್ತಾನಂದ.
ಹಾ ಏನ್ ಮಾಡ್ಯಾನ? ಏನತಾನು? ಹಾ ಅವಾಗ
ಮತ್ ದೊಡ್ಡ ಇದ್ದ ಮತ್ತ ನನ್ನ ಕಡೆ ಬಂದ ನನಗ ಸಲಾಮ್ ಹೊಡೆದ ಮಣ್ಣು ಒಯ್ದೇನು ಕೊಳೆ ಬಿದ್ದಿತ್ತು ನಿನಗ?
ಹಾ ಯಾಕೆ ಕೊಳೆ ಬಿದ್ದಿತ್ತು?
ಮತ್ ನಾನು ಬಿಟ್ಟ ಮಾಡ್ಬೇಕಾಗಿತ್ತಲ್ಲ, ಸೃಷ್ಟಿ ಆಗ್ತಿತ್ತ ನೋಡ್ತಿದ್ನಿ.
ಮಾಡ್ಬೇಕಲ್ಲ.
ಸ್ವತಃ ಓಡಿ ಬಂದ ಆವಾಗ ಭುವನೇಶ್ವರಿ ಹೇಳ್ತಾಳ, ಅಲ್ರಿ ಪರಮಾತ್ಮ, ನನ್ನ ಕಡೆ ನೀವು ಮಣ್ಣು ಒಯ್ಲಕ್ಕ ಬಂದರೆ ಅಂದ್ರ ಕೊಡ್ತನ ಖರೆ, ನನಗೊಂದು ವಚನ ಕೊಡ್ಬೇಕು.
ಏನಂತ ಹೇಳ್ತಾನು? ಹಾ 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 ಏನತ್ತ?
ಇದು ಅಡಿವೆ ಸಮತಳ ಐತಿ ಈಗ.
ಅಡಿ ಸಮತಾಳದ.
ಇದನ್ನ ಕೆದರಿ ಈಗ ಮಣ್ಣು ಕೊಡ್ಬೇಕಾದ್ರೆ ಇದನ್ನ ಕೆದರಿ ಕೊಡ್ಬೇಕು ನಾನು ನಿನಗ.
ಹೌದೌದ್ರಿ.
ಅಡವಿ ಸಮತಳ ಐತಿ, ಕೆದರಿ ಕೊಟ್ಟನಂದ್ರ ಇಲ್ಲಿ ಗಾರಿ ಬೀಳತತಿ, ಗಾರಿ ಯಾರು ಬರಿ ಮಾಡವ್ರ?
ಹಾ ಹಾ ಯಾರು ಭರಿ ಮಾಡವ್ರ?
ಕೆದರ ಇಲ್ಲಿ ಗಾರಿ ಬೀಳತತಿ, ಗಾರಿ ಯಾರು ಬರಿ ಮಾಡವ್ರ ಅಂದಾಗ ಅವಾಗ ಹೇಳ್ತಾಳೆ, ಮಣ್ಣು ಕೊಡ್ತನ ಖರೆ ನಾನು, ಈಗ ನೀನಾಗೆ ಹೆಂಗ ನನ್ನ ಮಣ್ಣು ಒಯ್ಲಕ್ಕ ಬಂದಿಯಲ್ಲ ಹಂಗ ನೀನಾಗೆ ನನ್ನ ಮಣ್ಣು ತಂದು ನನ್ನ ಕೊಡ್ತನ, ನಂಗ ವಚನ ಕೊಟ್ರ ಮಾತ್ರ ಮಣ್ಣು ಕೊಡ್ತನ, ಇರಕ ಕೊಡಂಗಿಲ್ಲ
ಅವಾಗ ಹಾ ಹಾ ಹಂಗ ಹಾ ಹಾ ಕೊಡಂಗಿಲ್ಲ.
ಅಂದಾಗ ಅವಾಗ ಹೇಳ್ತಾನು, ಮೊದಲ ಮಣ್ಣು ಕೂಡ ಸೃಷ್ಟಿ ಆಗುವತ್ತಾಗೈತಿ ನನ್ನ ಕೈಯಾಗ, ಮೊದಲ ಮಣ್ಣು ಕೊಡು, ಹಿಂದಾಗಡಿ ನೋಡುನು ಅಂದ.
ಅವಾಗ ಏನತ್ತ? ಹೌದೌದು.
ವಚನ ಕೊಟ್ಟ ನಿನ್ನ ಮಣ್ಣು ತಂದು ಈಗ ನಾನಾಗಿ ಹೆಂಗ ಹೋದನಿಲ್ಲ, ನಾನಾಗಿ ಹೆಂಗ ಹೋದನೆ ಹಂಗ ನಾನಾಗಿ ನಿನ್ನ ಮಣ್ಣು ತಂದ ನಿನ್ನ ಕೊಡ್ತನ ಅಂತ ಹೇಳಿ ವಚನ ಕೊಟ್ಟ.
ಹಂಗ ಏನ್ ಮಾಡ್ಯಾರು?
ವಚನ ಕೊಟ್ಟಾಗ ಮಣ್ಣು ಕೊಟ್ಟಾಳ.
ಹೌದೌದ.
ಅದಕ್ಕ ಈಗ ಸದ್ದ ಭೂಮಿ ತಲೆ ಮ್ಯಾಗ ಹೆಣ್ಮಕ್ಳ ಹೆಣಕ ಹೆಗಲು ಕೊಡಂಗಿಲ್ಲ.
ಹಾ ಹಾ
ಯಾಕ ಹೆಣಕ ಹೆಗಲು ಕೊಡಂಗಿಲ್ಲ ಅಂದ್ರ ತಳದಾಗ ವಚನ ಕೊಟ್ಟದಿ ನನಗೆ, ಮಣ್ಣು ಒಯ್ಬೇಕಾದ್ರ ನಾನಾಗೆ ಹೆಂಗ ಮಣ್ಣು ಓದನಿಲ್ಲ ಹಂಗ ನಾನಾಗೆ ನಿನ್ನ ಮಣ್ಣು ತಂದ ನಿನ್ನ ಕೊಡ್ತನಂತ ವಚನ ಕೊಟ್ಟಿ ಅನಾಂಟ್ಲೆ ವಚನ ಪ್ರಕಾರ ನನ್ನ ಮಣ್ಣು ತಂದ ನನ್ನ ಕುಡ್ಲಾತಿ ಸತ್ತ ಮೇಲೆ.
ಯಾಕ್ರಿ? ಏನತ್ತ? ಹಂಗ ಹೌದೌದ್ರಿ. ಹಾ ಹಾ
ಇದು ಮಣ್ಣಿನಿಂದ ತಯಾರಾಗಿರುವಂತ ದೇಹ, ಮಣ್ಣಿನಿಂದ ತಯಾರಾಗೈತೆ ಅನ್ಲೇ ಮಣ್ಣಿನ ಸೇರ ಶರೀರ ತಂದ ಮಣ್ಣಿಗೆ ಕೊಡ್ಬೇಕಾಗೈತಿ.
ಇದು ದೇಹ. ಹೌದೌದು.
ಅದಕ್ಕ ಮಾಸ್ತರೆ ನೋಡ್ರಿ, ಈ ಮಣ್ಣಿಂದ ತಂದ ಮಣ್ಣಿಗೆ ಕೊಟ್ಟಿ ತಮ್ಮ ಇನ್ನ ಗಾರಿ ಬರಿ ಆಗಿಲ್ಲ, ಗಂಟ ಬಡ್ ಬಡ್ಡಿ ಮುಟ್ಟಿಲ್ಲ, ಬಡ್ಡಿ ಗಂಟ ಅನಕ ದೂರಿನ ಮಾತಿರ್ಲಿ ತಮ್ಮ.
ಏನಾಗ್ಯದ? ಹಾ ಬರೀ ಆಗಿಲ್ಲ. ಹೌದ್ ಹೌದ.
ಬರೇ ಒಂದು ಗೊಂಬೆ ತಯಾರು ಮಾಡ್ಬೇಕಾದ್ರೂ ನನ್ನ ಇಲ್ಲದ ನಿನಗಾಗಿಲ್ಲ.
ಆಗಿಲ್ಲ.
ನಾ ಯಾವಾಗ ಮಣ್ಣು ಕೊಟ್ಟ ನೀ ಗೊಂಬೆ ತಯಾರು ಮಾಡಿದೆ, ಅಲ್ಲಿ ಏನ್ ಡೈರೆಕ್ಟ್ ಒಮ್ಮೆ ಗೊಂಬೆ ಅದು ಗೊಂಬೆ ಎರಡು ಮಾಡಿಟ್ಟ ತಕ್ಷಣ ಒಂದು ವಿಮಲೀಸನು ಪಿಸಾಚಿ ಬಂದ ದಿನನಿತ್ಯ ಕೆಡಿಸಿ ಹೋಗ್ತಿತ್ತು.
ಏನಿಲ್ಲ. ಏನಾತ ಅವಾಗ?
ದಿನನಿತ್ಯ ಗೊಂಬೆ ತಯಾರು ಮಾಡಿಟ್ರ ಖರೆ ಗೊಂಬೆ ಗುಳಿಸ್ಕೊಡುವತ್ತದು.
ಹಾ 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 ಏನಾತ್ರಿ?
ವಿಮಲೀಸನ ಪಿಸಾಚಿ ಬಂದ ಕೆಡಿಸಿತ್ತು. ವಿಚಾರ ಮಾಡು, ಇದು ಹಿಂಗ ಪಿಸಾಳಿ ಬಂದ ದಿನನಿತ್ಯ ಕೆಡಿಸಲಾಕತ್ತದ, ಇನ್ನು ಹೆಂಗ ಸೃಷ್ಟಿ ಆಗೋದು?
ಏನ್ ವಿಚಾರ ಮಾಡ್ತಾರ? ಹೌದೌದು.
ಗೊಂಬೆ ತಯಾರು ಮಾಡ್ರಿ ಖರೆ, ಗೊಂಬೆ ಮೇ ಹೊಟ್ಟಿ ಮ್ಯಾಗಿನ ಮಣ್ಣು ತಕೊಂಡ್ರು ಅದನ್ನ ನಾಯಿ ತಯಾರು ಮಾಡ್ಬೇಕಾತು.
ಏನಾತ ಅವಾಗ?
ಗೊಂಬೆ ಹೊಟ್ಟಿ ಮ್ಯಾಗಿನ ಮಣ್ಣು ಯಾವಾಗ ತಕೊಂಡು ಅಲ್ಲಿ ಹೊಂಕಳ ತಯಾರಾತು, ಅದರಿಂದ ಮಣ್ಣಿನಿಂದ ನಾಯಿ ತಯಾರಾತು.
ಹಾ ಹಾ
ನಾಯಿ ಬಾಯಿ ಒಳಗ ಓಂ ಅಂತ ಹೇಳಿ ಬರದಿಟ್ರೆ ಯಾವ ಪಿಸಾಚಿ ಬರಂಗಿಲ್ಲ ತಿಳಿ ತಿಳ್ಕೊಂಡು ನಾಯಿ ನಾಲಿಗೆ ಮ್ಯಾಗ ಓಂ ಅಂತ ಹೇಳಿ ಬರದಿಟ್ರ ಆದ್ರ ದಿನನಿತ್ಯ ಏನು ವಿಮಲಿಸನ ಪಿಸಾಚಿ ಬರುವಂಗ ಬರ್ತಿತ್ತಲ್ಲ, ಬಂದ ಬಿಡ್ತ ನಸಿಕಿನ ಟೈಮದೊಳಗ ನಾಯಿ ಕಣ್ಣಿಗೆ ಸೇತನ ಪಿಸಾಚಿ ಕಾಣ್ತಾವ.
ಏನಾತು? ಏನಾತ ಅವಾಗ? ಬರುವಾಗ ಬರ್ತಿತ್ತು. ಅವಾಗ ಏನ್ ಮಾಡ್ತಿದ ನಾಯಿ?
ಯಾವಾಗ ಸೇತಾನ ಕಾಣಿಸ್ತಾರೋ ನಾಯಿ ಒದರ್ಲಾಕ ಚಾಲು ಮಾಡ್ತು.
ಒದರ್ಲಾಕ್ ಚಾಲು ಮಾಡ್ತು.
ಯಾವಾಗ ನಾಯಿ ಅದು ಹೆಂಗ ಒದರಿ ಅದ ಓ ಮತ್ತ ನುಡಿಲಾಕ ಬಂದಿಲ್ಲ ನಾಯಿಗೆ,
ಹೆಂಗ್ರಿ? ಹಾ ಹಾ ಓ ಮತ್ತ ನೋಡ್ಲಾಕ್ ಬರ್ಲಿಲ್ಲ ನಾಯಿಗೆ.
ವೌವತ್ತ ರಾಗ ಹಚ್ಕೊಂಡ ನಿತ್ತು.
ಅವಾಗ ಏನಾತ್ರಿ?
ನಾಯಿ ಯಾವಾಗ ಬಗಳಾಕೈತು, ಪಿಸಾಚಿ ಬಿಟ್ಟು ಬಿಡ್ಗೊಡ್ದ ಓಡಿ ಹೋತು.
ಹಾ
ಆ ನಾಯಿ ಏನಾದ್ರೂ ಒದರ್ತದ್ರೆ ಮತ್ತೆ ಈ ಭೂಮಿ ತಲೆ ಮ್ಯಾಗ ಸದಾ ಚಾಲ್ತಿ ಐತಿ ಅದೀಗ.
ಹೆಂಗ?
ಅಲ್ಲಿ ಅಟ್ಟ ಒದರಿ ಬಿಟ್ಟಿಲ್ಲದ, ಇಲ್ಲಿ ಒದರತತಿನ.
ಹಾ ಹಾ ಒದರ್ತದ.
ಹೆಂಗ?
ಹೆಂಗ್ರಿ?
ನಸಿಕಿನ ಟೈಮದೊಳಗ ಇಸ್ಲಾಂ ಧರ್ಮದವ್ರು ಅಜಾ ಕೊಡ್ಲಾಕ್ ಹತ್ರಂದ್ರ, ಅಲ್ಲಿ ಅಜಾ ಕೊಟ್ರಂದ್ರ ಈ ನಾಯಿ ಅಳ್ಳಾಕ ಬೇಕ, ಹಚ್ಚತೈತಿ.
ಏನಾಗ್ತದ? ಇಲ್ಲಿ ಚ- ಹತ್
ಇಲ್ಲಿ ರಾಗ ಹಚ್ಚತೈತಿ, ಅದು ಬಿಡುದಿಲ್ಲ.
ಬಿಡುದಿಲ್ಲ.
ಅಲ್ಲಿ ಅವ್ರ ಅಜಾ ಕೊಡ್ಲಾಕತ್ರ ಇಲ್ಲಿ ಒವ್ವತ್ತ ಸಂಧಾನ ಸಂದಿನ ನಾಯಿಗಳೆಲ್ಲ ಎದ್ದು ರಾಗ ಹಚ್ಚಿ ಬಿಡ್ತಾವ ನೋಡ್ರಿ.
ಏನ್ ಮಾಡ್ತದ? ಹಾ ಹಸ್ತಾವ.
ಯಾಕಂದ್ರ ಭೂಮಿ ತಲೆ ಮ್ಯಾಗ ಇನ್ನಾದ್ರೂ ಪಿಸಾಚಿ ಬಂದ ಬರ್ತದ, ನಾಯಿ ಕಣ್ಣಿಗೆ ಕಾಣ್ತೈತಿ.
ಹಾ ಹಾ
ನಾಯಿ ಒದ್ರಂಡ್ಲೆ ಬಿಟ್ಟು ಬಿಡುಗಾಡದ್ ಹೋಗ್ತತಿ. ನಾಯಿ ಆಗ್ಲಿ, ಈ ನಾಯಿ ಹಿಡ್ಕೊಂಡ ಮನುಷ್ಯರು ಹಿಡ್ಕೊಂಡ ತಯಾರಾಗಬೇಕಾದ್ರ ನನ್ನ ಮಣ್ಣಿಲ್ಲದ ನಿಮ್ಮ ಅಪ್ಪಗ ಬರೇ ಒಂದು ಹುಲ್ಲಿನ ಕಡ್ಡಿ ಅಳಿಗಾಡಿಸೋ ತಾಕತ್ತಾಗಿಲ್ಲ.
ಹಾ ಏನಾಗ್ತದ? ಆಗಿಲ್ಲ.
ನನ್ನ ಬಿಟ್ಟು ಬರೇ ಒಂದು ಹುಳ ತಯಾರು ಮಾಡೋ ತಾಕತ್ತಾಗಿಲ್ಲ.
ಹುಳ ತಯಾರಾಗಿಲ್ಲ.
ತಮ್ಮ ಬರೇ ಒಂದು ಜೀವರಾಶಿ ಹುಟ್ಟಬೇಕಾದ್ರ ನನ್ನಿಂದ ಆಗ್ಯದೋ, ಮತ್ತ ನನ್ನಿಂದ ಎಲ್ಲ ತಯಾರಾಗೈತಿ ಅಂದ್ರ ನೀ ಹೆಂಗ ನನಗ ದೊಡ್ಡವಾಗ್ತಿ?
ಹೌದೌದು. ಎಲ್ಲಿ ದೊಡ್ಡವನಿ?
ಮಣ್ಣಂದ್ರ ಹೆಣ್ಣ, ಮ- ಮಣ್ಣಿನಿಂದ ತಯಾರಾಗೈತಿ ಅಂದ್ರ ನೀ ನನಗ ದೊಡ್ಡವ ಅಲ್ಲ.
ಹೆಣ್ಣ. ಅಲ್ಲ ಅಲ್ಲ.
ನಿನಗ ಒಂದ ಗ್ಯಾರಂಟಿ ಕೊಟ್ಟ ನೀನ್ ನಿಮ್ಮ ಅಪ್ಪನ ಮಾತ್ರ ಒಟ್ಟ ದೊಡ್ಡವನು ಮಾಡ್ಕೊಡುದಿಲ್ಲ ಅಂತ ಹೇಳಿ.
ಹಾ ಹೇಳಿರ್ಲ.
ಯಾವ ದ್ವಾರದಿಂದ ದೊಡ್ಡವನು ಮಾಡ್ತಿ ಮಾಡ, ನನಗೇನು ಅಡ್ಡಿಲ್ಲ, ಖರೆ ಒಟ್ಟ ದೊಡ್ಡವನು ಮಾಡವನು.
ಒಟ್ಟು ದೊಡ್ಡವನ್ ಮಾಡು.
ಯಾಕಂದ್ರ ಹೆಂಗಾಗ್ಲಾಯ್ತು ಗೊತ್ತೇನ್ರಿ ಅವಂಗ?
ಹೆಂಗಾಗ್ಯದ?
ಇದೇನು ಬಿಡ್ರಿ, ಆ ಕಡೆ ಈ ಕಡೆ ದನಿಗೆಟ್ಟ ನಡ್ದತಿ, ನನ್ನ ಬಾಯಿಗೆ ಬಂದಂಗ ಮಾತಾಡಿ ನಾನು ಒಟ್ಟು ಕಡ್ಯಾಕಾದ್ರ ಮುಗಿತೈತಿ ನಂದು ಅನ್ಕೊಂಡನವ.
ಹಾ
ಹಂಗಿಲ್ಲೋ ತಮ್ಮ, ಶಾನ್ಯಾರ ಊರೈತಿದ ಬಾಳ.
ಐತೈತ್ರಲ್ಲ ಶಾನ್ಯಾರ.
ಇದ ಸರ ಇಲ್ಲಿ ಹಚ್ಚಾರ ವರ್ಷ ವರ್ಷ ಆ ಕಡೆ ಇರ್ತಿದ್ದು ಹಾಡ್ಕಿ, ಅಲ್ಲಿ ಊರಾಗಿರ್ತಿದ್ದು ಇಟ್ಟು ದನಿಗೆ ಇರ್ತಿದ್ದಿಲ್ಲ.
ಅಲ್ಲಿ ಊರಾಗ.
ಇದು ಮಗಲಾಗ ಆಗೈತಿ ನೋಡ್ರಿ ಅಂಗಡಿ ಏನಾಟ್ಲಕ್ಕೆ ಇಟ್ಟು ದನಿಗೆ ಆಗ್ಲೈತ್ರಿ.
ಹ್ಞೂ.